ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, ಇದೊಂದು ಟಾಟಾ ಇಂಡಿಕಾ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟು?
16.
ಓನರ್ ಎಷ್ಟಾಗಿದ್ದಾರೆ?
Second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
1 ಇಯರ್ ರನ್ನಿಂಗ್ ಇದೆ ಎಲ್ಲ.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಏನಿಲ್ಲ ಸರ್, ಫುಲ್ ಕ್ಲಿಯರೆನ್ಸ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
1.70 ಓಡಿದೆ.
ಟೈರ್ಗಳನ್ನು?
ಹಾಂ.
ಟೈರ್ಸು?
ಟೈರ್ಸ್ ಎಲ್ಲ ಮುಂದೆ ಫ್ರಂಟು ಎರಡು ಹೊಸ ಟೈರು, 2 ತಿಂಗಳಾಗಿದೆ ಹಾಕ್ಸಿ. ಹಿಂದೆಗಡೆ ಇನ್ನೂ 50% ಇದೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಇಂಜಿನ್ ಕಂಡೀಷನ್ ಎಲ್ಲ ಸೂಪರ್ ಆಗಿದೆ.
ಓಕೆ ಓಕೆ ಫೀಚರ್ಸ್ ಏನು ಬರ್ತದೆ ಗಾಡಿ interior?
Power window, power steering, music system.
Power window, power steering.
Music system.
AC ಬರಲ್ವ ಇದು?
AC ಬರುತ್ತೆ.
AC running ಇದೆಯಾ?
ಹಾಂ, Indica V2 LX top end.
Top end ಗಾಡಿನಾ?
ಹಾಂ.
ಇಂಡಿಕಾ V2 LX?
ಹಾಂ, Indica V2 LX top end.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜ್ 20-22 ಬರುತ್ತೆ.
20ರಿಂದ 22.
ಹ್ಞೂ.
ಎಲ್ಲ ಬೋರ್ಡ್ ಇದು?
ಹಾಂ, ಎಲ್ಲ ಬೋರ್ಡು.
ಟ್ಯಾಕ್ಸ್ ಎಷ್ಟು ಬರ್ತದೆ ಈ ಗಾಡಿಗೆ?
ಟ್ಯಾಕ್ಸು ವರ್ಷದ್ದು 1700 ರೂಪಾಯಿ ಬರುತ್ತೆ.
ವರ್ಷಕ್ಕೆ 1700.
ಹಾಂ, ಇನ್ಸೂರೆನ್ಸು 13,500 ಬರುತ್ತೆ.
ಹ್ಞೂ ಹ್ಞೂ
ಎಲ್ಲ ಇನ್ನೂ ಒಂದು ವರ್ಷ ರನ್ನಿಂಗ್ ಇದೆ. ಲಾಸ್ಟ್ ಮಂತ್ ಎಲ್ಲ ರನ್ನಿಂಗ್ ಮಾಡ್ತಿರೋ ಡಾಕ್ಯುಮೆಂಟ್ಸು.
ಹ್ಞೂ ಹ್ಞೂ ಈ ವೆಹಿಕಲ್ ಏನು ಆಕ್ಸಿಡೆಂಟ್ ಹತ್ರ ಏನಾಗಿಲ್ಲ ತಾನೆ?
ಆಕ್ಸಿಡೆಂಟು, ರಿಪೇಂಟಿಂಗ್ ಏನಿಲ್ಲ ಸರ್ ಗಾಡಿ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಬಂದು ದೇವನಹಳ್ಳಿ ಸರ್.
ಬೆಂಗಳೂರು ದೇವನಹಳ್ಳಿನಾ?
ಹಾಂ, ಬ್ಯಾಂಗ್ಳೂರು ದೇವನಹಳ್ಳಿ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಸರ್, 1.30 ಹೇಳ್ತೀನಿ.
ಹಾಂ, 1.30 ಹೇಳ್ತಿದ್ದೀರಾ?
ಹ್ಞೂ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ 2016.
2016. ಓನರ್ಶಿಪ್ ಎಷ್ಟು ಅಂದರೆ?
ಓನರ್ಶಿಪ್ಪು ನಂದು ಇವಾಗ ಎರಡನೇ ಓನರ್ ನಾನಿದ್ದೀನಿ.
ಹಾಂ.
ತೊಗೊಳೋರು ಮೂರನೇರು ಆಗ್ತಾರೆ.
ಡಾಕ್ಯುಮೆಂಟ್ಸ್ ಇನ್ನೂ ಒಂದು ಇಯರ್ ರನ್ನಿಂಗ್ ಐತೆ?
ಡಾಕ್ಯುಮೆಂಟ್ಸ್ FC, insurance, tax ಎಲ್ಲ ಒನ್ ಇಯರ್ ರನ್ನಿಂಗ್ ಇದೆ.
130 ಹೇಳ್ತಿದ್ದೀರಾ?
ಹ್ಞೂ, 130 ಹೇಳ್ತಾ ಇದ್ದೀನಿ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ನೀವು?
ಫೈನಲ್ ಆದರೆ ಏನೋ ಒಂದು 5,000 ಹೆಚ್ಚು ಕಮ್ಮಿ ಮಾಡ್ಬೋದು ಸರ್.
ಒಂದು 5,000?
ಹಾಂ.
125 ಕೊಡ್ತೀರಾ ಫೈನಲು?
125 ಫೈನಲ್ ಕೊಟ್ಬಿಡ್ತೀನಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.